ಜೀವನ ಸಂಗಾತಿ ಅಧ್ಯಾಯ ಎಪ್ಪತ್ನಾಲ್ಕು. ಬೆಳಗ್ಗೆ ಹನ್ನೊಂದು ಗಂಟೆಗೆಲ್ಲ ಮನೆ ಕೆಲಸದ ಹೆಂಗಸು ಬಂದಿದ್ಲು ಅಥರ್ವನ ಮನೆಗೆ. ನಂತರ ಆ ಕೆಲಸದವರಿಗೆ ಅನನ್ಯ ಮೊದಲೇ ಹೇಳಿದ್ರಿಂದ ತಾನು ಯಾವ ಕೆಲಸವನ್ನ ಮಾಡಬೇಕು ಅಂತ ಕೇಳಿಕೊಂಡು ಅಡುಗೆ ಮಾಡೋದಕ್ಕೆ ತಯಾರಿ ಮಾಡಬೇಕು ಅಂತ ಕೇಳಿದ್ಲು. ಮೇಡಮ್, ಇವತ್ತು ಬಿಸಿಬೇಳೆ ಬಾತಲ್ವಾ, ಹಾಗಾಗಿ ಇವತ್ತು ಸ್ವಲ್ಪ ರಸಂ ತರಹದ ಯಾವುದಾದ್ರೂ ಸಾಂಬಾರು ಮಾಡೋಣ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಹಾಗೆ ಮಾಡೋಣ ಅಂತ ಹೇಳಿದ್ಲು ಅನನ್ಯ. ನಂತರ ಟೊಮೊಟೊ ರಸಂ ಮಾಡೋದನ್ನು ಹೇಳ್ಕೊಟ್ಲು ಆ ಕೆಲಸದೋಳು. ಅದನ್ನೇ ಖುಷಿ ಖುಷಿಯಾಗಿ ಮಾಡಿದ್ಲು ಅನು. ಅದರ ರುಚಿ ನೋಡಿದಾಗ ಅದ್ಭುತವಾಗಿ ಬಂದಿತು. ಒಂದು ರೀತಿ ಖುಷಿ ಆಗ್ತಾ ಇತ್ತು ಅನನ್ಯಾಳಿಗೆ. ತಾನೇ ತನ್ನ ಕೈಯಾರೆ ಮಾಡಿದ ಊಟವನ್ನು ಅಥರ್ವನಿಗೆ ಬಡಿಸಿ ತಿನ್ಸೋದ್ರಲ್ಲಿ ಇರೋ ಖುಷಿ ಬೇರೆ ಯಾವುದ್ರಲ್ಲೂ ಇಲ್ಲ ಅನ್ನೋ ಭಾವನೆಗೆ ಬಂದಿದ್ಲು ಅವಳು. ನೀವು ತುಂಬ ಚೆನ್ನಾಗಿ ಅಡುಗೆ ಹೇಳ್ಕೊಡ್ತೀರಾ ಆಂಟಿ, ತುಂಬ thanks. ನನಗೆ ಈ ರೀತಿ ಇನ್ನೂ ತುಂಬ ಅಡುಗೆಗಳನ್ನು ಹೇಳ್ಕೊಡಿ ಅಂತ ಕೇಳಿದ್ದಕ್ಕೆ ಹೇಳ್ಕೊಡ್ತೀನಿ ಮೇಡಮ್ ಅಂತ ಖುಷಿಯಾಗೇ ಒಪ್ಪಿದ್ಲು ಆ ಕೆಲಸದೋಳು. ಸರಿ, ನಾನಿನ್ನು ಹೊರಡ್ತೀನಿ ಮೇಡಮ್, ಸಮಯ ಆಯಿತು, ಬೇರೆ ಮನೆಗೆ ಹೋಗಿ ಅಡುಗೆಯನ್ನು ಮಾಡಬೇಕು ಅಂತ ಹೇಳಿದ್ದಕ್ಕೆ ಆಯಿತು ನೀವಿನ್ನೂ ಹೊರಡಿ ಅಂತ ಹೇಳಿದ್ಲು. ಅವರಿಗೂ ಊಟ ಮಾಡೋಕೆ ಹೇಳಿ ಅವರು ಊಟವಾದ ನಂತರ ಹೊರಡೋದಕ್ಕೆ ಬಿಟ್ಲು. ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿದ ಅನನ್ಯ ಹಾಗೆ ನಿದ್ದೆಗೆ ಜಾರಿದ್ಲು. ಸಂಜೆ ಐದು ಗಂಟೆಯಷ್ಟರಲ್ಲಿ ಎದ್ದೋಳು ಮತ್ತೆ ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿ ಅಥರ್ವನ ದಾರಿಯನ್ನೇ ಕಾಯ್ತಾ ಕೂತಿದ್ಲು. ಅಲೋಕ್ ಮನೆಗೆ ಬರುವಷ್ಟರಲ್ಲಿ ರಾತ್ರಿ ಎಂಟು ಗಂಟೆ ಮೀರಿತ್ತು. ಮಧ್ಯದಲ್ಲಿ ಟ್ರಾಫಿಕ್ ಬೇರೆ, ಮಳೆ ಬಂದಿದ್ರಿಂದ ಹಳ್ಳ ಗುಂಡಿಗಳೆಲ್ಲ ನೀರು ತುಂಬಿಕೊಂಡು ಟ್ರಾಫಿಕ್ ಜಾಮ್ ಆಗಿ ಅದನ್ನು ದಾಟಿ ಬರೋಷ್ಟರಲ್ಲಿ ಅರ್ಧ ಗಂಟೆಯ ಜರ್ನಿಯನ್ನು ಒಂದು ಗಂಟೆಗೆ ನೂಕೊಂಡು ಬಂದಿದ್ದ. ಅಲೋಕಂಗೆ ಕೋಪ ಒತ್ತರಿಸಿಕೊಂಡು ಬರ್ತಾ ಇತ್ತು. ತನ್ನವಳು ಹೇಗಿದ್ದಾಳೆ ಅನ್ನೋ ಗಾಬರಿಯು ಅವನ ಮುಖದಲ್ಲಿ ಕಾಣ್ತಾ ಇತ್ತು. ಅದೇ ಗಾಬರಿಯಲ್ಲಿ ಮನೆಗೆ ಬಂದು ನೋಡ್ದೋನ್ಗೆ ಮನೆಯಲ್ಲಿ ಯಾರೂ ಕಾಣಲಿಲ್ಲ. ಮನೆ ಮುಂದೆ ಲೈಟ್ ಕೂಡ ಹಾಕಿರಲಿಲ್ಲ. ಏನಾಯಿತು ಆರುಷಿಗೆ, ಮಲಗಿದ್ದಾಳೋ ಏನೋ ಅಂತ ಅಂದ್ಕೊಂಡು ತನ್ನತ್ತ ಇದ್ದ ಮತ್ತೊಂದು ಕೀಯನ್ನು ಬಳಸಿ ಮನೆ ಒಳಗಡೆ ಹೋದ. ಆದರೆ ಮನೆಯ ಒಳಗಡೆ ಕೂಡ ಒಂದು ದೀಪನೂ ಅಂಟಿಸಿರ್ಲಿಲ್ಲ. ಎಷ್ಟೇ ಹುಷಾರಿಲ್ಲದೆ ಇದ್ರೂ ಈ ರೀತಿ ಮಾಡೋಳಲ್ವಲ್ಲ ಅಂತ ಅಂದ್ಕೊಂಡು ಹಾಲಿನ ಲೈಟ್ ಅಂಟಿಸ್ದ. ಅದೇ ತಕ್ಷಣ ಮನೆಯ ತುಂಬೆಲ್ಲ ಜೇನುತುಪ್ಪ ಬಣ್ಣದ ಲೈಟಿಂಗ್ಸ್ಗಳು ಅವನ ಕಣ್ಣಿಗೆ ಬಿತ್ತು. ಇದೇನಿದು, ಈ ರೀತಿಯೆಲ್ಲ ಯಾರು ಡೆಕೋರೇಟ್ ಮಾಡಿದ್ದು, ಇವತ್ತೇನಾದರೂ ಸ್ಪೆಷಲ್ ಡೇನಾ ಅಂತ ಅನ್ಕೋತಾನೆ ಇದ್ದೋನ್ಗೆ ಊಹೆಯನ್ನು ಕೂಡ ಮಾಡೋಕೆ ಸಾಧ್ಯ ಆಗ್ತಿಲ್ಲ ಇವತ್ತು ಆರುಷಿ ಯಾವ ಉಡುಗೊರೆ ನೀಡಬಹುದು ಅಂತ. ಆರುಷಿ ಅಂತ ಜೋರಾಗಿ ಒಂದ್ಸರ್ತಿ ಕೂಗ್ದ. ಆದರೆ ಯಾವುದೇ ಉತ್ತರ ಬರಲಿಲ್ಲ. ಮನೆಯ ತುಂಬೆಲ್ಲ ಕ್ಯಾಂಡಲ್ ಲೈಟಿನ ರೀತಿ ಲೈಟ್ಗಳ ಸರಗಳು ಇಳಿಬಿದ್ದಿದ್ವು. ಅವೆಲ್ಲವೂ ಹಳದಿ ಬಣ್ಣದ್ದಾಗಿತ್ತು. ಮನಸ್ಸಿಗೆ ಮುದ ಕೊಡುವಂತೆ ಇತ್ತು. ಆದರೂ ಇಷ್ಟೆಲ್ಲ ಇವಳು ಇವತ್ತ್ಯಾಕೆ ಮಾಡಿದಾಳೆ? ನನ್ನ ಬರ್ತಡೇ ಅಂತೂ ಅಲ್ಲ, ಅವಳ ಬರ್ತಡೇನೂ ಅಲ್ಲ ಅಂತ ಅಂದೋನ್ಗೆ ಅವಳು ಇಂದು ತನಗೆ ಪ್ರಪೋಸ್ ಮಾಡ ಬಯಸ್ತಾ ಇದ್ದಾಳೆ ಅನ್ನೋ ಸಣ್ಣ ಊಹೆಯೂ ಇರಲಿಲ್ಲ.
ಯಾವಾಗಲೂ ತಾನು ಲ್ಯಾಪ್ಟಾಪ್ ಬ್ಯಾಗ್ ಇಟ್ಟು ಸೋಫಾ ಮೇಲೆ ಕೂರ್ತಾ ಇದ್ದ ಜಾಗದ ಕಡೆ ಕಣ್ಣು ಹಾಯಿಸ್ದ. ಒಂದು ಲೆಟರ್ ಕಂಡಿತು. ಅದರ ಮೇಲೆ ಪೇಪರ್ ವೆಯ್ಟ್ ಇತ್ತು. ಅದನ್ನು ತೆಗೆದು ಓದ್ದ. ಮೇಲ್ಗಡೆ ಗೆಸ್ಟ್ ರೂಮ್ಗೆ ಹೋಗಿ ಅಂತ ಬರೆದಿತ್ತು. ಅದನ್ನು ನೋಡಿದವನು ತಕ್ಷಣ ಆ ಕಡೆ ಹೊರಟ. ಅಲ್ಲಿ ಮಂಚದ ಮೇಲೆ ಇನ್ನೊಂದು ಲೆಟರ್ ಇತ್ತು. ಅದನ್ನು ಕೂಡ ತಗೊಂಡು ಓದ್ದ. ಬೇಗ ಬೇಗ ಫ್ರೆಶ್ ಅಪ್ ಆಗಿ ಈ ಬಟ್ಟೆಯನ್ನ ಹಾಕೊಂಡು ಬನ್ನಿ ಅಂತ ಇತ್ತು. ಈಗ ಒಂದು ಅಂದಾಜು ಅವನಿಗೆ ಸಿಗ್ತಾ ಇತ್ತು ಅಂತ ಅನ್ನಿಸ್ತು. ಮನಸ್ಸು ಹರ್ಷಿಸ್ತು. ಖುಷಿಯಾದವನು ಬೇಗ ಫ್ರೆಶ್ ಅಪ್ ಆಗೋಕೆ ವಾಶ್ರೂಮ್ ಹೊಕ್ಕದ. ಫ್ರೆಶ್ ಅಪ್ ಆದವನು ಅವಳು ತಂದಿರಿಸಿದ ಬಟ್ಟೆಯನ್ನ ತಗೊಂಡು ಹಾಕೊಂಡ. ಅಷ್ಟರಲ್ಲಿ ಮತ್ತೆ ಅದೇ ಬೆಡ್ ಮೇಲೆ ಮತ್ತೊಂದು ಲೆಟರ್ ಕಂಡಿತು. ಮೇಲ್ಗಡೆ ಟೆರೇಸ್ಗೆ ಬನ್ನಿ ಅಂತ ಇತ್ತು. ಟೆರೇಸ್ಗೆ ಬಂದು ನೋಡ್ದವನ್ಗೂ ಕಗ್ಗತ್ತಲೆ ಕಂಡಿತು. ಎಲ್ಲೂ ಏನೂ ಕಾಣ್ತಿರ್ಲಿಲ್ಲ. ಆರುಷಿ ಅಂತ ಮತ್ತೊಮ್ಮೆ ಕೂಗ್ದ. ಅವನು ಕೂಗಿದ ಧ್ವನಿಗೆ ನಿಧಾನವಾಗಿ ಲೈಟ್ಸ್ಗಳೆಲ್ಲ ಅಂಟಿದ್ವು. ಸುತ್ತಲೂ ಹಾರ್ಟ್ ಶೇಪಿನ ಕೆಂಪು ಬಲೂನ್ಗಳಿಂದ ಡೆಕೋರೇಟ್ ಮಾಡಿದ್ಲು. ಅಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಆರುಷಿಗೆ ಸುಸ್ತಾಗಿರುತ್ತೆ ಅನ್ನೋ ಊಹೆ ಅವನಿಗೆ ಸಿಕ್ಕಿತ್ತು. ಈಗ ಅವನಿಗೆ ಆರುಷಿಯನ್ನ ನೋಡಲೇಬೇಕು ಅನ್ನೋ ಹಠ ಹುಟ್ಟಿತು. ಆರುಷಿ ಪ್ಲೀಸ್ ನಿನ್ನ ಮುಖ ತೋರಿಸು, ನಾನು ನಿನ್ನನ್ನು ನೋಡಲೇಬೇಕು ಅಂತ ಹೇಳಿದಾಗ ನಿಧಾನವಾಗಿ ಅವನ ಮುಂದೆ ಬಂದ್ಲು ಆರುಷಿ. ಕಗ್ಗತ್ತಲೆ ಜಾಗದಿಂದ ನಿಧಾನವಾಗಿ ನಡೆದು ಬರ್ತಾ ಇದ್ಲು. ಕೆಂಪು ಬಣ್ಣದ ಶಿಫಾನ್ ಸ್ಯಾರಿ, ಅದಕ್ಕೆ ಕಪ್ಪು ಬಣ್ಣದ ಚಿಕ್ಕ ಬಾರ್ಡರ್, ಹಾಗೆ ಕಪ್ಪು ಬಣ್ಣದ ಸ್ಲೀವ್ಲೆಸ್ ಬ್ಲೌಸ್ ಹಾಕಿ ಕೂದಲನ್ನ ಹಾರೋಕೆ ಬಿಟ್ಟು ಅರ್ಧ ಕರ್ಲಿ ಮಾಡಿದ್ಲು. ಕಿವಿಗೆ ಬೆಳ್ಳಿ ಆಂಟಿಕ್ ಪೀಸ್ನ ಜುಮ್ಕಿ ಹಾಕಿ ಕೊರಳಿಗೆ ಅದೇ ಕಿವಿಗೆ ಓಲೆಗೆ ಅನುಗುಣವಾಗಿ ಹೊಂದುವಂತಹ ಪುಟ್ಟ ನೆಕ್ಲೆಸ್ ಹಾಕಿದ್ಲು. ಒಂದು ಕೈಯಲ್ಲಿ ಕೆಂಪು ಮತ್ತು ಕಪ್ಪು ಬಣ್ಣ ಮಿಶ್ರಿತವಾದ ಮೆಟಲ್ ಬಳೆ ಹಾಕಿದ್ರೆ ಮತ್ತೊಂದು ಕೈಯಲ್ಲಿ ಬ್ರೇಸ್ಲೆಟ್ ಹಾಕಿದ್ಲು. ನಡುವಲ್ಲಿ ಬೆಳ್ಳಿಯ ಮಣಿಗಳಿಂದ ಪೋಣಿಸಿದ್ದ ಬೆಳ್ಳಿ ಚೈನ್ ಹಾಕಿದ್ಲು. ಅವಳನ್ನ ನೋಡ್ತಾ ಇದ್ರೆ ಅವನ ಹೃದಯದ ಬಡಿತ ಅವನಿಗೆ ಕೇಳಿಸೋಷ್ಟು ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡಿತ್ತು. ಮುದ್ದಾಗಿ ಕಾಣ್ತಾ ಇದ್ಲು ಆರುಷಿ. ದೇವಲೋಕದ ಅಪ್ಸರೆಯಂತೆ, ಗಂಧರ್ವಲೋಕದ ಗಂಧರ್ವ ಕನ್ಯೆಯಂತೆ ಕಾಣ್ತಾ ಇದ್ಲು ಆರುಷಿ ಅವನ ಕಣ್ಣಿಗೆ. ಅವಳೇ ಮೊದಲು ಎಚ್ಚರಿಸಿ ಅಲೋಕ್ ಹತ್ರ ಬಂದೋಳು, ಅಲೋಕ್ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದ್ಲು. ವಾಸ್ತವಕ್ಕೆ ಬಂದ ಅಲೋಕ್ ಹೇಳು ಅಂತ ಕಣ್ಣಲ್ಲೇ ಸನ್ನೆ ಮಾಡ್ದ. ಬನ್ನಿ ಅಂತ ಕೈ ಹಿಡಿದು ಕರ್ಕೊಂಡು ಹೋದೋಳು ಅಲ್ಲೇ ಒಂದು ಜಾಗದಲ್ಲಿ ನಿಲ್ಸಿದ್ಲು. ನಂತರ ಒಂದು ಹೃದಯಾಕಾರದ ಕೆಂಪು ಬಲೂನನ್ನ ಮಂಡಿಗಾಲಲ್ಲಿ ಕೂತು ಅವನ ಮುಂದೆ ಹಿಡಿದ್ಲು. ಅಲೋಕ್, ನಿಮ್ಮ ಹೆಸರಿನಂತೆ ನೀವು ಪೂರ್ಣ ಚಂದಿರನಂತೆ ಯಾವಾಗಲೂ ಹೊಳೆಯುವ ವ್ಯಕ್ತಿ. ಹಾಗೆ ನನ್ನ ಜೀವನಕ್ಕೂ ನನ್ನನ್ನು ಕೇಳದೆ ತಂಪಾದ ಚಂದಿರನಂತೆ ಬಂದು ಭಸ್ಮವಾಗಿ ಹೋಗ್ತಾ ಇದ್ದ ನನ್ನ ಜೀವನಕ್ಕೆ ತಂಪೆರೆದ್ರಿ.
ನನ್ನ ಮನಸ್ಸಲ್ಲೂ ಪ್ರೀತಿಯ ಬೀಜ ಬಿತ್ತಿದ್ರಿ. ಆದರೆ ನನಗೆ ನಿಮ್ಮ ಸ್ಟೇಟಸ್ ಅಡ್ಡ ಬರ್ತಾ ಇದ್ದಿದ್ರಿಂದ ನನ್ನ ಪ್ರೀತಿಯನ್ನು ಚಿವುಟಿ ಗಟ್ಟಿ ಮನಸ್ಸು ಮಾಡಿ ಚಿಕ್ಕಮ್ಮ ತೋರಿಸಿದ್ದ ಹುಡುಗನಿಗೆ ಕೊರಳು ಕೊಡೋ ತೀರ್ಮಾನ ಮಾಡಿದ್ದೆ. ನೀವು ಬಂದು ನನ್ನ ಜೀವನ ಹಾಳಾಗೋಕೆ ಬಿಡದೆ ನನ್ನನ್ನು ನಿಮ್ಮ ಹೆಂಡತಿಯಾಗಿ ಮಾಡಿಕೊಂಡ್ರಿ. ಅಂದಿನಿಂದ ಇವತ್ತಿನವರೆಗೂ ನೀವು ನನಗೆ ನಿಮ್ಮ ಪ್ರೀತಿಯನ್ನು ಒಪ್ಕೊಳ್ಳೋಕೆ ಯಾವುದೇ ರೀತಿಯ ಒತ್ತಡ ಹಾಕಿಲ್ಲ. ನಾನೇ ನಿಮ್ಮ ತಾಳ್ಮೆಗೆ, ಪ್ರೀತಿಗೆ ಸೋತು ಶರಣಾಗಿರುವೆ ಅಲೋಕ್. ನನ್ನ ಪ್ರೀತಿಯನ್ನು ಒಪ್ಪಿ ನಿಮ್ಮ ಮನಸ್ಸಲ್ಲಿ ಜಾಗ ಕೊಟ್ಟು ನನ್ನನ್ನು ಹೆಂಡತಿಯಾಗಿ ಸ್ವೀಕರಿಸ್ತೀರಾ, ನಿಮ್ಮ ಜೀವನ ಸಂಗಾತಿಯನ್ನಾಗಿ ಮಾಡ್ಕೋತೀರಾ ಅಂತ ಕೇಳಿದ್ಲು ಆರುಷಿ. ಅಲೋಕ್ಗೆ ನಿಜಕ್ಕೂ ಇದು ಕನ್ಸೋ ನನ್ಸೋ ಅಂತಾನೆ ತಿಳಿತಾ ಇಲ್ಲ. ಆರುಷಿ ತನ್ನನ್ನು ಪ್ರೀತಿ ಮಾಡ್ತಾ ಇದ್ಲು ಅನ್ನೋ ವಿಷಯನೇ ಅವನಿಗೆ ಆಶ್ಚರ್ಯದ ಸಂಗತಿಯಾಗಿತ್ತು. ಈಗ ಅವಳೇ ಈ ರೀತಿ ತನ್ನ ಮನದ ಮಾತನ್ನ ಹೇಳಿದ್ದು ಕೇಳಿ ಅವನಿಗೆ ಆಕಾಶಕ್ಕೆ ಮೂರೇ ಗೇಣು ಅನ್ನೋ ಅಷ್ಟು ಖುಷಿಯಾಗಿತ್ತು. ಅಲೋಕ್, ಕಾಲ್ ನೋವಾಗ್ತಾ ಇದೆ ಅಂತ ಮುದ್ದಾಗಿ ಹೇಳಿದವಳ ಮಾತಿಗೆ ವಾಸ್ತವಕ್ಕೆ ಬಂದ ಅಲೋಕ್ ಅವಳನ್ನ ಭುಜ ಹಿಡಿದು ಎಬ್ಬಿಸ್ದ. ನಂತರ ಅವಳು ಕೊಟ್ಟ ಬಲೂನ್ ತಗೊಂಡೋನು ಅಲ್ಲೇ ಅದನ್ನಿಟ್ಟು ಗಟ್ಟಿಯಾಗಿ ಅವಳನ್ನ ತಬ್ಕೊಂಡ. ಆರುಷಿಯು ಅಲೋಕ್ನನ್ನ ಗಟ್ಟಿಯಾಗಿ ತಬ್ಕೊಂಡ್ಲು. ಇಬ್ಬರಿಗೂ ಉಸಿರಾಡೋಕೆ ಕಷ್ಟ ಅನ್ನೋ ಅಷ್ಟು ಗಟ್ಟಿಯಾಗಿ ತಬ್ಕೊಂಡಿದ್ರು. ಸಮಯದ ಪರಿವೇ ಇರಲಿಲ್ಲ ಇಬ್ಬರಿಗೂ. ಅಲೋಕ್, ತುಂಬ ಕಾಯಿಸ್ಬಿಟ್ಟೆ, ಸಾರಿ ಅಂತ ಕೇಳಿದ್ಲು. ಅವಳ ನಡುವನ್ನ ತಬ್ಬಿ ಹಿಡಿದಿದ್ದೋನು, ಹಾಗೆಲ್ಲ ಏನೂ ಇಲ್ಲ ಆರುಷಿ, ನೀನು ನನ್ನ ಪ್ರೀತಿಯನ್ನ ಒಪ್ಪದೆ, ನನಗೆ ಅದೇ ಖುಷಿಯ ವಿಚಾರ ಅಂತ ಹೇಳ್ದೋನು ಅವಳಿಂದ ಒಂದು ಹೆಜ್ಜೆ ಹಿಂದೆ ಸರಿದು ಅವಳ ಮುಖವನ್ನ ಬೊಗಸೆಯಲ್ಲಿ ಹಿಡ್ದೋನು, I love you Arushi, I love you forever ಅಂತ ಹೇಳಿ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟ. ಆ ಮುತ್ತನ್ನ ಮನಸಾರೆ ಆಸ್ವಾದಿಸಿದ್ಲು ಆರುಷಿ. ಅಲೋಕ್ ಬನ್ನಿ ಅಂತ ಹೇಳ್ದೋಳು ಅಲ್ಲೇ ಪುಟ್ಟ ಟೇಬಲ್ಗೆ ಜೋಡಿಸಿಟ್ಟಿದ್ದ ಅಡುಗೆಯ ಹತ್ತಿರ ಕರ್ಕೊಂಡು ಹೋದೋಳು ಅವನನ್ನ ಕೂರಿಸಿ ತಾನು ಅವನ ಪಕ್ಕ ಕೂತು ಊಟವನ್ನ ಬಡಿಸಿದ್ಲು. ಎಲ್ಲ ಅವನಿಷ್ಟದ ಅಡುಗೆಗಳೇ. ಅದನ್ನ ನೋಡ್ದೋನ್ಗೆ ಮನಸ್ಸು ತುಂಬಿ ಬಂದಿತ್ತು. ಅಥರ್ವ ರಾತ್ರಿ ಎಂಟೂವರೆ ಅಷ್ಟರಲ್ಲಿ ಮನೆಗೆ ಬಂದಿದ್ದ. ಅವನು ಬಂದ ತಕ್ಷಣವೇ ಅವನ ಕೈಯಲ್ಲಿದ್ದ ಲ್ಯಾಪ್ಟಾಪ್ ಬ್ಯಾಗನ್ನು ತಗೊಂಡು ಅವನ ಹಿಂದೆ ನಗುತ್ತಾ ರೂಮಿಗೆ ಹೋಗಿ ಲ್ಯಾಪ್ಟಾಪ್ ಬ್ಯಾಗನ್ನು ಇಟ್ಲು ಅನನ್ಯ. ತಕ್ಷಣವೇ ಅವಳನ್ನು ತಡೆದ ಅಥರ್ವ, ಏನು ಮೇಡಮ್ ಇವತ್ತು ತುಂಬ ಖುಷಿಯಾಗಿದ್ದೀರಾ, ಕಾರಣ ಏನು ಅಂತ ಕೇಳ್ಬೋದಾ ಅಂತ ಅವಳ ಸೊಂಟವನ್ನು ಬಳಸಿ ಕೇಳ್ದ. ಹಾಗೇನೂ ಇಲ್ಲ ಅಥರ್ವ, ಬೆಳಗ್ಗೆಯಿಂದ ಮನೆಯಲ್ಲಿ ಒಬ್ಳಿಗೆ ಬೇಜಾರಾಗ್ತಾ ಇತ್ತು, ನೀವು ಬಂದ್ರಲ್ಲ ಅದಕ್ಕೆ ಖುಷಿಯಾಯಿತು ಅಂತ ಹೇಳಿದ್ಲು. ಆಗಲೇ ಅವನಿಗೆ ತಿಳಿದಿದ್ದು ಅಡುಗೆ ಅವರು ಬಂದು ಮಧ್ಯಾಹ್ನ ಎರಡು ಗಂಟೆ ಅಷ್ಟರಲ್ಲಿ ಹೋಗ್ತಾರೆ, ಎರಡು ಗಂಟೆಯಿಂದ ರಾತ್ರಿ ನಾನು ಬರೋವರೆಗೂ ಇವಳು ಮನೇಲಿ ಒಬ್ಬಳೇ ಇರ್ತಾಳೆ ಅಂತ. ಹಾಗೆ ಇವಳನ್ನು ಬ್ಯುಸಿಯಾಗಿ ಇಡೋಕೆ ಏನಾದರೂ ಮಾಡಲೇಬೇಕು ಅಂತ ತೀರ್ಮಾನಿಸಿದವನು ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಸವರುತ್ತಾ ಹಾಗೆ ಕಣ್ಮುಚ್ಚಿದ್ದ. ಇನ್ಮುಂದೆ ಹಾಗೆಲ್ಲ ಆಗೋದಕ್ಕೆ ಈ ನಿನ್ನ ಹುಡುಗ ಬಿಡೋದಿಲ್ಲ ಮಿಸಸ್ ಅಥರ್ವ. ನಾನು ಬೇಗ ಫ್ರೆಶ್ ಅಪ್ ಆಗ್ತೀನಿ, ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ದ. ಸರಿ ಅಥರ್ವ, ಬೇಗ ಬನ್ನಿ ಅಂತ ಹೇಳ್ದೋಳು ಅವನಿಂದ ಬಿಡಿಸ್ಕೊಂಡು ಕೆಳಗಡೆ ಅಡುಗೆ ಮನೆಗೆ ಬಂದು ರಸಂನ ಬಿಸಿಗಿಟ್ಲು. ಅಥರ್ವ ಫ್ರೆಶ್ ಅಪ್ ಆಗಿ ಬಂದ ನಂತರ ಇಬ್ಬರು ಒಟ್ಟಿಗೆ ಕುಳಿತು ಊಟ ಮಾಡ್ತಾ ಇದ್ರು. ಊಟ ಬಡಿಸಿದ ಅನನ್ಯ, ಅಥರ್ವ ರಸಂ ಹೇಗಿದೆ? ಇವತ್ತು ನಾನೇ ಮಾಡಿದ್ದು, ಅಡುಗೆಯನ್ನ ಆಂಟಿ ಹೇಳ್ಕೊಟ್ರು ಅಂತ ಹೇಳಿದಾಗ ಒಂದು ತುತ್ತು ಬಾಯಿಗಿಟ್ಟೋನು, ಹ್ಮ್ ಅದ್ಭುತವಾಗಿದೆ ಅನು, ತುಂಬ ಚೆನ್ನಾಗಿದೆ. ಇದೇ ರೀತಿ ಆದಷ್ಟು ಎಲ್ಲ ಅಡುಗೆಗಳನ್ನು ನಿಧಾನವಾಗಿಯೇ ಕಲ್ತ್ಕೋ, ಆತುರ ಏನಿಲ್ಲ ಅಂತ ಹೇಳ್ದ. ಸರಿ ಅಥರ್ವ ಅಂತ ಇಬ್ಬರು ಊಟವನ್ನು ಮುಗಿಸಿದ್ರು. ಪಾತ್ರೆಗಳನ್ನು ತೊಳಿತಾ ಇದ್ದ ಅನನ್ಯಾಳ ಹಿಂದೆ ಬಂದೋನು ಅವಳನ್ನು ಬೆನ್ನಿಗಪ್ದ. ಅವಳ ಕೊರಳ ಒನಪಿನಲ್ಲಿ ಮುಖ ಮುಚ್ಚಿ, ಅನು ಐ ಲವ್ you ಅಂತ ಹೇಳ್ದ ಅಥರ್ವ. ಅವನ ಬಿಸಿ ಉಸಿರಿಗೆ ಕಂಪಿಸಿದ ಅನನ್ಯ ಪಾತ್ರೆಯನ್ನ ಸಿಂಕ್ನಲ್ಲಿ ಹಾಗೆ ಬಿಟ್ಟುಬಿಟ್ಲು. ಅವಳ ಕೈಗಳನ್ನು ತೊಳಸಿದೋನು ತನ್ನ ಬಾಹುವಿನಲ್ಲಿ ಎತ್ಕೊಂಡು ರೂಮಿಗೆ ಹೊರಟ. ಅಥರ್ವ, ಏನು ಮಾಡ್ತಾ ಇದ್ದೀರಾ ನೀವು? ನನಗೊಂಥರ ಆಗ್ತಿದೆ, ಪ್ಲೀಸ್ ನನ್ನ ಬಿಡಿ ಅಂತ ಹೇಳಿದ್ರು. ಪ್ಲೀಸ್ ಅನು, ಪ್ಲೀಸ್ ಅಂತ ಗೋಗರ್ದ. ಆದರೆ ಅವನು ಯಾವ ವಿಷಯಕ್ಕೆ ಈ ರೀತಿ ಕೇಳ್ಕೋತಾ ಇದ್ದಾನೆ ಅಂತ ಅವಳಿಗೂ ಅರ್ಥ ಆಗಲಿಲ್ಲ. ಮದುವೆಯಾದ ನಂತರ ನಾವಿಬ್ಬರು ಸೇರೋಣ ಅಂತ ಹೇಳಿದ ಮಾತನ್ನ ನೆನಪಿಸಿಕೊಂಡೋಳ್ಗೆ ಈಗ ಇವನು ಈ ರೀತಿ ಮಾತಾಡ್ತಾ ಇರೋದು ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತು. ಆದರೂ ನೋಡೋಣ ಏನು ಮಾಡ್ತಾನೆ ಅಂತ ಅವಳು ಕೂಡ ಸುಮ್ಮನಾದ್ಲು. ಯಾಕಂದರೆ ಅಥರ್ವನ ಮೇಲೆ ಅಷ್ಟು ನಂಬಿಕೆ ಇತ್ತು ಅವಳಿಗೆ. ರೂಮಿಗೆ ಬಂದ ಅಥರ್ವ ಅವಳನ್ನು ಮಂಚದ ಮೇಲೆ ನಾಜೂಕಾಗಿ ಮಲಗಿಸಿ ಬಾಲ್ಕನಿಯನ್ನ ಲಾಕ್ ಮಾಡಿ ರೂಮಿನ ಬಾಗಿಲನ್ನ ಲಾಕ್ ಮಾಡಿ ಬೆಡ್ ಲೈಟ್ ಹಾಕ್ದ. ಈಗಂತೂ ಅನನ್ಯ ಹೆದರೇ ಬಿಟ್ಟಿದ್ಲು. ಭಯಕ್ಕೆ ಮುಖದಲ್ಲಿ ಬೆವರಿನ ಸಾಲುಗಳು ಕೂತಿದ್ವು. ಆದರೆ ಅವನು ಹತ್ರ ಬಂದೋನೆ ತನ್ನ ಟೀ ಶರ್ಟನ್ನು ಕಳಚಿ ಅವಳ ಮೇಲೆ ನಿಧಾನವಾಗಿ ಬಾಗಿದ. ಅಥರ್ವನನ್ನ ಪ್ರೀತಿ ಮಾಡ್ತಾ ಇದ್ರು ಅವನೇ ಹೇಳಿದ ಮಾತಿಗೆ ಬದ್ಧಳಾಗಿದ್ಲು ಅನನ್ಯ. ಈಗ ಈ ರೀತಿ ಮುಂದುವರಿಯೋದು ತಪ್ಪು ಅಂತ ಅವಳಿಗೆ ಅನ್ಸೋಕೆ ಶುರುವಾಯಿತು. ಆದರೆ ಅಥರ್ವ ಈಗೇನು ಮಾಡ್ತಾನೋ ಅಂತ ಅವಳಲ್ಲಿ ಆತಂಕವನ್ನು ಹೆಚ್ಚು ಮಾಡ್ತಾ ಇತ್ತು. ನಿಧಾನವಾಗಿ ಅವಳ ಮೇಲೆ ಬಂದೋನು ಅವಳನ್ನು ಮಲಗಿಸಿ ಹಣೆ, ಕಣ್ಣು, ಮೂಗು, ಕೆನ್ನೆ, ಗಲ್ಲ ಅಂತ ಒಂದೊಂದಕ್ಕೆ ಬಿಡಿ ಬಿಡಿಯಾಗಿ ಮುತ್ತಿಟ್ಟೋನು ತನ್ನ ಅಧರಗಳಿಂದ ಅವಳ ಅಧರಗಳಿಗೆ ದೀರ್ಘವಾಗಿ ಚುಂಬಿಸೋಕೆ ಮುಂದಾದ.
ಅವಳು ಯಾವ ನಿರಾಕರಣೆ ತೋರದೆ ಸ್ಪಂದಿಸಿದ್ಲು. ಅವನ ಸನಿಹವೇ ಅವಳಿಗೆ ಮತ್ತೇರಿಸುವಂತೆ ಆಗಿತ್ತು. ದೀರ್ಘ ಚುಂಬನದ ನಂತರ ಅವಳ ಅಧರಗಳಿಗೆ ಮುಕ್ತಿ ಕೊಟ್ಟೋನು ಕೊರಳ ಒಣಪಿನಲ್ಲಿ ಮುಖ ಹುದುಗಿಸಿ ಸಾಲು ಸಾಲು ಮುತ್ತಿಡೋಕೆ ಆರಂಭಿಸ್ದ. ಅಥರ್ವನ ಈ ಚರ್ಯೆಗೆ ನಿಜಕ್ಕೂ ಕಂಪಿಸಿದ್ಲು ಅನನ್ಯ. ಮೊದಲ ಬಾರಿಗೆ ಅಥರ್ವ ಈ ರೀತಿಯೆಲ್ಲ ನಡ್ಕೋತಾ ಇರೋದು ಅಂತ ಅವಳಿಗೂ ಒಂದು ಕಡೆ ಖುಷಿಯೂ ಆಗ್ತಾ ಇತ್ತು, ಮತ್ತೊಂದು ಕಡೆ ಗಾಬರಿನೂ ಆಗ್ತಾ ಇತ್ತು. ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ. ಅವಶ್ಯಕತೆಗಿಂತ ಹೆಚ್ಚಾಗಿ ಬಡ್ಕೋತಾ ಇತ್ತು ಅವಳ ಹೃದಯ. ನಿಧಾನವಾಗಿ ಅವಳ ಎದೆ ಮೇಲೆ ತಲೆ ಇಟ್ಟು ಮಲಗದೋನು ಅವಳ ಸೊಂಟದ ಸುತ್ತ ಕೈ ಹಾಕಿ ನಗ್ನ ನಡುವನ್ನು ಅಪ್ಪದ. ಅವಳ ಎದೆ ಬಡಿತ ಅಗತ್ಯಕ್ಕಿಂತ ಜಾಸ್ತಿ ಹೊಡ್ಕೋತಾ ಇರೋದನ್ನು ಖಾತ್ರಿಪಡಿಸ್ಕೊಂಡೋನು ಸಣ್ಣಗೆ ನಕ್ಕ. ಇನ್ನೂ ಸ್ವಲ್ಪ ಕೆಳಗೆ ಹೋದೋನು ಅವಳ ಹೊಟ್ಟೆಯ ಮೇಲೆ ಮಲಗ್ದ. ತನ್ನ ಗಡ್ಡದಿಂದ ಕಚಗುಳಿ ಇಡೋಕೆ ಶುರು ಮಾಡ್ದ. ಈಗಂತೂ ನಿಜಕ್ಕೂ ಗಾಬರಿಯಾಗಿ ಬಿಟ್ಲು ಅನನ್ಯ. ಅವನ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ಗಟ್ಟಿಯಾಗಿ ಹಿಡಿದು ಬಿಟ್ಲು. ಅವಳ ನಾಭಿಗೆ ದೀರ್ಘವಾಗಿ ಮುತ್ತಿಟ್ಟೋನು ಅವಳ ಮೇಲೆ ಬಂದು ಅವಳ ಕಣ್ಣನ್ನೇ ಒಮ್ಮೆ ನೋಡ್ದ. ಮುಚ್ಚಿದ ಕಣ್ಣಿನ ಸೈಡಿನಿಂದ ಸಣ್ಣಗೆ ಕಣ್ಣೀರು ಕಂಡಿತು. ಅದನ್ನು ತನ್ನ ನಾಲಿಗೆಯಿಂದಲೇ ಒರೆಸ್ತೋನು ಅವಳು ಕಣ್ಣು ಬಿಡೋದನ್ನೇ ಕಾಯ್ತಾ ಇದ್ದ. ಅವಳು ಕಣ್ಣು ಬಿಟ್ಟ ತಕ್ಷಣ, ಐ ಲವ್ ಯು ಅನನ್ಯ, ನನ್ನ ಮೇಲೆ ಇಷ್ಟು ನಂಬಿಕೆ ಇರೋದಕ್ಕೆ ಅಂತ ಹೇಳಿ ಅವಳ ಪಕ್ಕದಲ್ಲಿ ಉರುಳ್ಕೊಂಡ. ಈಗ ಅನನ್ಯಾಳಿಗೆ ದುಃಖ ಮತ್ತಷ್ಟು ಜೋರಾಯಿತು. ತಕ್ಷಣವೇ ಅವನ ಎದೆ ಮೇಲೆ ಮಲಗ್ದೋಳು ಅವನ ಎದೆಗೆ ತನ್ನ ಕೈಯಿಂದ ಪುಟ್ಟ ಪೆಟ್ಟುಗಳನ್ನು ಕೊಡ್ತಾ, ನನಗೆ ಎಷ್ಟು ಹೆದರಿಕೆ ಆಗಿತ್ತು ಗೊತ್ತಾ ಅಥರ್ವ, ನೀವು ಯಾಕೆ ಈ ರೀತಿ ನನ್ನನ್ನು ಇಂಥ ವಿಷಯದಲ್ಲಿ ಹೆದರಿಸೋದು ಅಂತ ಹೇಳುತ್ತಲೇ ಹೊಡಿತಾ ಇದ್ಲು. ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದೋನು ತನ್ನ ಕೆನ್ನೆ ಮೇಲೆ ಸವರ್ಕೊಳ್ತಾ, ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯಾ ಅಂತ ನಾನು ನೋಡಬೇಕಿತ್ತು ಅನು, ಅಷ್ಟೇ, ಮತ್ತೇನೂ ಇಲ್ಲ ಅಂತ ಹೇಳ್ದ. ನೀವು ಈ ರೀತಿ ಮಾಡಿದ್ದು ಸರಿಯಲ್ಲ ಅಥರ್ವ, ನನಗೆ ನಿಜಕ್ಕೂ ಗಾಬರಿಯಾಗಿತ್ತು. ನೀವು ಮೊದಲೇ ಹೇಳಿದ್ರಿ ಅಲ್ವಾ, ಆ ಮಾತಿಗೆ ನಾನು ಬದ್ಧಳಾಗಿದ್ದೀನಿ. ಆದರೆ ನೀವು ಇವತ್ತು ಈ ರೀತಿ ನಡ್ಕೊಂಡಿದ್ದು ನನಗೆ ಬೇಡ ಅನ್ನೋಕ್ಕೂ ಆಗ್ತಾ ಇಲ್ಲ. ಹಾಗೆ ಅದನ್ನು ಒಪ್ಕೊಂಡು ಆ ಕ್ಷಣವನ್ನು ಆಸ್ವಾದಿಸುತ್ತಾ ಅನುಭವಿಸೋಕ್ಕೂ ಆಗ್ತಾ ಇಲ್ಲ. ಎಂತಹ ಇಕ್ಕಟ್ಟಿನಲ್ಲಿ ನನ್ನನ್ನು ಸಿಕ್ಸಿದ್ದೀರಾ ನೀವು. I hate you Atharva, I hate you ಅಂತ ಅಳುತ್ತಾ ಅವಳ ರೂಮಿಗೆ ಓಡ್ ಹೋದ್ಲು. ಈಗಲೇ ಅಥರ್ವನಿಗೂ ತಿಳಿದಿದ್ದು ತಾನು ಎಂತಹ ತಪ್ಪು ಮಾಡಿದೆ ಅಂತ. ತಮಾಷೆಗೆ ಕಾಡ್ಸೋಣ ಅಂತ ಅಂದ್ಕೊಂಡು ಅವಳನ್ನು ಮಂಚದ ಮೇಲೆ ಮಲಗಿಸಿದ್ದು ಎಷ್ಟು ನಿಜಾನೋ, ಆದರೆ ಅವಳ ಸನಿಹಕ್ಕೆ ನನಗೆ ಹುಚ್ಚಿಡಿಯುವಂತೆ ಆಗಿ ಸ್ವಲ್ಪ ಮುಂದುವರೆದಿದ್ದು ಕೂಡ ಅಷ್ಟೇ ನಿಜ. ಆದರೆ ಅವಳ ಭಾವನೆಗೆ ಈ ರೀತಿ ಪೆಟ್ಟು ಕೊಟ್ಟಂತೆ ಆಗುತ್ತೆ ಅಂತ ಅವನು ಯೋಚನೆನೇ ಮಾಡಿರಲಿಲ್ಲ. ಏನು ಮಾಡಲಿ ಅಂತ ಅಂದ್ಕೊಂಡು ಅವಳ ರೂಮಿಗೆ ಹೋಗಿ, Anu please open the door, please ಬಾಗಿಲು ತೆಗಿಯಮ್ಮ, ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದ್ರು ಅವಳು ಬಾಗಿಲನ್ನು ತೆಗೆಯೋಕೆ ಸಿದ್ಧಳಿಲ್ಲ. ಹಾಗಾದರೆ ಅನನ್ಯ ಅಥರ್ವನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳ? ಆದರೆ ಎಷ್ಟು ದಿನ? ಆರುಷಿ ಮತ್ತು ಅಲೋಕ್ನ ರೊಮ್ಯಾಂಟಿಕ್ ಸೀನ್ ಮುಂದಿನ ಭಾಗಕ್ಕೆ ಮುಂದೂಡಿಸಲಾಗಿದೆ.